ಶಿವನ ಮುಂದಿರುವ ನಂದಿ ಕಿವಿಯಲ್ಲಿ ಹೀಗೆ ಹೇಳಿದರೆ ಆಸೆಗಳೆಲ್ಲ ಈಡೇರುತ್ತೆ. ಯಾವ ರೀತಿ ಹೇಳಬೇಕು ಅಂತ ನೋಡೋಣ. ಯಾರಾದರೂ ಶಿವನ ದೇವಸ್ಥಾನಕ್ಕೆ ಹೋದಾಗ ಪ್ರಾರ್ಥನೆ ಸಲ್ಲಿಸಿದ ನಂತರ ನಂದಿಯ ಕಿವಿಯಲ್ಲಿ ಮಾತನಾಡುವುದನ್ನು ನೀವು ಗಮನಿಸಿರಬಹುದು. ಎಲ್ಲೆಲ್ಲಿ ಶಿವನ ದೇವಸ್ಥಾನವಿರುತ್ತದೆಯೋ ಅಲ್ಲಿ ನಂದಿಯನ್ನು ಖಂಡಿತವಾಗಿಯೂ ಸ್ಥಾಪಿಸಲಾಗಿರುತ್ತದೆ. ಏಕೆಂದರೆ ನಂದಿಯು ಶಿವನ ಪರಮ ಭಕ್ತ ಮತ್ತು ಅವನ ವಾಹನವಾಗಿದೆ. ಶಿವನು ತಪಸ್ವಿಯಾಗಿದ್ದಾನೆ ಮತ್ತು ಅವನು ಯಾವಾಗಲೂ ಸಮಾಧಿಯಲ್ಲಿ ವಾಸವಾಗಿರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಅವನ ಸಮಾಧಿ ಮತ್ತು ತಪಸ್ಸಿಗೆ ಯಾವುದೇ ಅಡ್ಡಿಯಾಗಬಾರದು ಎನ್ನುವ ಕಾರಣಕ್ಕಾಗಿ ನಂದಿಯು ಭಕ್ತರ ಇಷ್ಟಾರ್ಥಗಳನ್ನು ಕೇಳಿಸಿಕೊಂಡು ಶಿವನಿಗೆ ಒಪ್ಪಿಸುತ್ತಾನೆ. ಈ ನಂಬಿಕೆಯಿಂದಾಗಿ ಜನರು ನಂದಿಯ ಕಿವಿಯಲ್ಲಿ ತಮ್ಮ ಆಸೆಗಳನ್ನು ಹೇಳಿಕೊಳ್ಳುತ್ತಾರೆ. ನಂದಿಯ ಕಿವಿಯಲ್ಲಿ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳುವುದು ಹೇಗೆ ಅನ್ನೋದನ್ನು ನೋಡೋಣ. ಒಂದು. ನಂದಿಯ ಕಿವಿಯಲ್ಲಿ ನಿಮ್ಮ ಆಸೆಗಳನ್ನು ಹೇಳಿಕೊಳ್ಳುವ ಸಮಯದಲ್ಲಿ ನೀವು ಹೇಳುವುದನ್ನು ಬೇರೆ ಯಾರೂ ಕೇಳಿಸಿಕೊಳ್ಳಬಾರದು ಎಂಬುದನ್ನು ನೆನಪಿನಲ್ಲಿಡಿ. ನೀವು ಏನು ಹೇಳುತ್ತೀರೋ ಅದು ನಿಮ್ಮ ಹತ್ತಿರ ನಿಂತಿರುವವರಿಗೂ ಕೇಳಿಸಿಕೊಳ್ಳದಂತೆ ನಿಧಾನವಾಗಿ ಹೇಳಿಕೊಳ್ಳಿ. ಎರಡು. ನಂದಿಯ ಕಿವಿಯಲ್ಲಿ ಮಾತನಾಡುವಾಗ ನಿಮ್ಮ ಕೈಗಳಿಂದ ನಿಮ್ಮ ತುಟಿಗಳನ್ನು ಮುಚ್ಚಿಕೊಳ್ಳಿ. ಇದರಿಂದ ನೀವು ಆ ಮಾತನ್ನು ಹೇಳುವುದನ್ನು ಬೇರೆ ಯಾರೂ ನೋಡುವುದಿಲ್ಲ. ಮೂರು. ನೀವು ಎಂದಿಗೂ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಬಾರದು ಅಥವಾ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಕೆಟ್ಟದ್ದನ್ನು ಬಯಸಬಾರದು. ಇಲ್ಲದಿದ್ದರೆ ನೀವು ಶಿವನ ಕೋಪಕ್ಕೆ ಒಳಗಾಗಬೇಕಾಗುತ್ತದೆ. ನಾಲ್ಕು. ನಂದಿಯ ಕಿವಿಯಲ್ಲಿ ನಿಮ್ಮ ಇಚ್ಛೆಯನ್ನು ಹೇಳುವ ಮೊದಲು ನಂದಿಯನ್ನು ಪೂಜಿಸಿ ಮತ್ತು ನಿಮ್ಮ ಇಷ್ಟವನ್ನು ಹೇಳಿದ ನಂತರ ನಂದಿಯ ಬಳಿ ಸ್ವಲ್ಪ ನೈವೇದ್ಯವನ್ನು ಇರಿಸಿ. ಈ ಉಡುಗೊರೆ ಹಣ ಅಥವಾ ಹಣ್ಣುಗಳ ರೂಪದಲ್ಲಿ ಕೂಡ ಇರಬಹುದು. ಐದು. ನಿಮ್ಮ ಆಸೆಯನ್ನು ನಂದಿಯ ಎಡಕಿವಿಯಲ್ಲಿ ಮಾತ್ರ ಹೇಳಬೇಕು. ಎಡಕಿವಿಯನ್ನು ದೇವಿಯ ಕಿವಿ ಎಂದು ಪರಿಗಣಿಸಲಾಗುತ್ತದೆ. ಪಾರ್ವತಿ ದೇವಿಯು ಶಿವನ ಪತ್ನಿಯಾಗಿದ್ದಾಳೆ ಮತ್ತು ಆಕೆಯ ಇಚ್ಛೆಗಳು ಸಹ ಭಗವಾನ್ ಶಿವನಿಗೆ ಮುಖ್ಯವಾಗಿದೆ. ಆದ್ದರಿಂದ ನಂದಿಯ ಎಡಕಿವಿಯಲ್ಲಿ ನಿಮ್ಮ ಇಚ್ಛೆಯನ್ನು ಹೇಳುವ ಮೂಲಕ ನಿಮ್ಮ ಸಂದೇಶವು ಪಾರ್ವತಿ ದೇವಿಯನ್ನು ಸಹ ತಲುಪುತ್ತದೆ ಮತ್ತು ಆಕೆ ನಿಮ್ಮ ಆಸೆಯನ್ನು ಪೂರೈಸುವಲ್ಲಿ ಶಿವನಿಗೆ ಸಹಾಯ ಮಾಡುತ್ತಾಳೆ. ನಂದಿ ಯಾರು? ಶಿಲಾದ ಎನ್ನುವ ಋಷಿಯು ಬ್ರಹ್ಮಚಾರಿಯಾಗಿದ್ದನು. ಆದರೆ ತನ್ನ ಪೀಳಿಗೆಯನ್ನು ಮುಂದುವರಿಸಿಕೊಂಡು ಹೋಗುವುದಕ್ಕಾಗಿ ಒಂದು ಮಗುವನ್ನು ಪಡೆದುಕೊಳ್ಳುವ ಆಸೆಯನ್ನು ಹೊಂದುತ್ತಾನೆ. ಇದಕ್ಕಾಗಿ ಶಿಲಾದ ಋಷಿ ಶಿವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿ ಮರಣವೇ ಇಲ್ಲದ ಪುತ್ರ ಸಂತಾನವನ್ನು ಪಡೆದುಕೊಳ್ಳುತ್ತಾನೆ. ಶಿಲಾದ ಋಷಿಗೆ ಈ ಮಗು ಭೂಮಿಯನ್ನು ಉಳುಮೆ ಮಾಡುವಾಗ ಸಿಗುತ್ತದೆ. ಹಾಗಾಗಿ ಮಗುವಿಗೆ ನಂದಿ ಎನ್ನುವ ಹೆಸರನ್ನಿಟ್ಟನು. ಒಂದು ದಿನ ಮಿತ್ರ ಮತ್ತು ವರುಣ ಎಂಬ ಇಬ್ಬರು ಋಷಿಗಳು ಶಿಲಾದನ ಆಶ್ರಮಕ್ಕೆ ಬಂದರು. ನಂದಿಯನ್ನು ಕಂಡು ನೀವು ಶೀಘ್ರದಲ್ಲೇ ಮರಣವನ್ನು ಹೊಂದುತ್ತೀಯಾ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ನಂದಿಯು ಮಹಾದೇವನನ್ನು ಪೂಜಿಸಲು ಪ್ರಾರಂಭಿಸಿದನು. ಪ್ರಸನ್ನನಾದ ಶಿವನು ಪ್ರತ್ಯಕ್ಷನಾಗಿ, ನೀನು ನನ್ನ ಭಾಗವಾಗಿರುವೆ, ನಿನಗೆ ಎಂದಿಗೂ ಮರಣವಿಲ್ಲ ಎನ್ನುತ್ತಾ ಶಿವನು ನಂದಿಯನ್ನು ತನ್ನ ಗಣಾಧ್ಯಕ್ಷನನ್ನಾಗಿ ಮಾಡಿಕೊಂಡನು. ನಂದಿಯ ಕಿವಿಯಲ್ಲಿ ನಮ್ಮ ಆಸೆಗಳನ್ನು ಹೇಳಿಕೊಳ್ಳುವುದರಿಂದ ಅದು ನೇರವಾಗಿ ಶಿವನನ್ನು ತಲುಪುತ್ತದೆ ಎನ್ನುವ ನಂಬಿಕೆ ಇದೆ. ಇದರಿಂದ ಶಿವನು ನಂದಿಯ ಮೂಲಕ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ನಂದಿಯ ಕಿವಿಯಲ್ಲಿ ನಮ್ಮೆಲ್ಲ ಕಷ್ಟಗಳನ್ನು ಹೇಳಿಕೊಳ್ಳುವುದರ ಮುಖಾಂತರ ತಾಯಿ ಪಾರ್ವತಿ ದೇವಿ ಮತ್ತು ತಂದೆ ಪರಶಿವನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ವಿಡಿಯೋ ನೋಡಿದ ತಕ್ಷಣ ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.